ಸುಮಾರು ಜನಕ್ಕೆ ಪಿಗ್ಮೆಂಟೇಷನು ಆಲಮ್ ಸ್ಟೋನಿಂದ ಹೋಗಿದೆ ಅಂತ ನಾನು ಅವತ್ತು ಸ್ಕ್ರೀನ್ಶಾಟ್ ಹಾಕಿದೆ. ಅದಕ್ಕೆ ಕೆಲವೊಂದು ಕಮೆಂಟ್ಸ್ ಬರ್ತಿತ್ತು, ಏನು ಅಂದರೆ ಆಲಮ್ ಸ್ಟೋನ್ ಎಲ್ಲಿ ಸಿಗುತ್ತೆ ಅಂತ ನಂಬರ್ ಒನ್ ಪ್ರಶ್ನೆ, ಅದು ಶುದ್ಧೀಕರಣ ಮಾಡಲೇಬೇಕಾ ಅನ್ನೋ ಈ ಪ್ರಶ್ನೆ, ಮತ್ತು ಅದರಿಂದ ನಮ್ಗೆ ಸೈಡ್ ಎಫೆಕ್ಟ್ಸ್ ಆಗಲ್ವಾ ಅಂತ. ಈ ಮೂರಿಂದ ನಾಲ್ಕು ಪ್ರಶ್ನೆಗೆ ಇವತ್ತಿನ ವೀಡಿಯೋಲಿ ನಾನು ಸ್ಟಾರ್ಟಿಂಗಲ್ಲೇ ಉತ್ತರ ಕೊಟ್ಬಿಡ್ತೀನಿ. ನೋಡಿ, ಆಲಮ್ ಸ್ಟೋನ್ ಎಲ್ಲ ನನಗಾಗುತ್ತೆ ಅಂದರೆ ನಿಮ್ಗಾಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ, ಅಥವಾ ನಿಮ್ಗಾಗ್ಬೋದು ನನಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. Depends on the skin type. So alum patch test ಮಾಡ್ಕೊಳ್ಬೇಕಿಲ್ಲಿ number one. Second, ಅದು ಎಲ್ಲಿ ಅವೈಲಬಲ್ ಇದೆ? ಅಮೆಝಾನಲ್ಲಿದೆ, ನಮ್ಮ ಆಯುರ್ವೇದಿಕ್ ಶಾಪಲ್ಲಿ. ಅದೇ ನಾನು ಯೂಶಲಿ ಕೊಡ್ತೀನಲ್ಲ ಅವರು ಆಯುರ್ವೇದ ಅವ್ರದ್ದು ಅವ್ರದ್ದು ಕ್ಯೂಬ್ಸ್ ಆಗಿದೆ. ಓಕೆ, ಮತ್ತು ನಿಮಗೆ ಫ್ಲಿಪ್ಕಾರ್ಟಲ್ಲಿದೆ, ಎಲ್ಲ ಆನ್ಲೈನಲ್ಲಿ ಅವೈಲಬಲ್ ಇದೆ. ಥರ್ಡ್ ಪಾಯಿಂಟ್, ಅದು ಶುದ್ಧೀಕರಣ ಮಾಡಬೇಕಾ ಅಂತ ನನ್ನ ಪರ್ಸ್ನಲ್ ಚಾಯ್ಸ್. ನಾನು ಏನು ಇವಾಗ ಹೇಮಾ, ನೀನು ಏನಾದ್ರು ಇವಾಗ ಒಂದು ವಿಷಯನ ನಾವು ಹೇಳಬೇಕು, ಇಲ್ಲ ನಿಮ್ಮ ಪರ್ಸ್ನಲ್ ಒಪಿನಿಯನ್ ಹೇಳಿ ಅಂತ ಕೇಳ್ತೀರಾ, ಆ ನಿಟ್ಟಿನಲ್ಲಿ ನಾನು ಹೇಳೋದು ಶುದ್ಧೀಕರಣ ಮಾಡಿದ್ರೆ best and better for hundred and two hundred percent. ಯಾಕೆಂದರೆ ಆ ಕಲ್ಲನ್ನ ಎಲ್ಲೆಲ್ಲಿ ಹಾಕಿರ್ತಾರೆ ಅಂತ ನಮ್ಗೆ ಗೊತ್ತಿರಲ್ಲ. ಸೊ ಆಲಮ್ಮು ಡ್ರೈ ಸ್ಕಿನ್ಗೂ ವರದಾನ, ಆಯಿಲಿ ಸ್ಕಿನ್ಗೂ ವರದಾನ, ಸೆನ್ಸಿಟಿವ್ ಸ್ಕಿನ್ಗೂ ವರದಾನ, ಕಾಂಬಿನೇಷನ್ ಸ್ಕಿನ್ಗೂ ವರದಾನ. ಅನ್ಲೆಸ್ ಅದು ಪ್ಯಾಚ್ ಟೆಸ್ಟ್ ಆಗಿ ನಿಮಗೆ ಸೂಟ್ ಆಗಬೇಕು, ಅದು ಯಾವ ಸ್ಕಿನ್ ಟೈಪ್ ಆದರೂ. ಓಕೆ, ಇದಿಷ್ಟು ಪಾಯಿಂಟ್ಸ್ನ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ನಮ್ಮ ಹೆಬ್ಬಾರ್ ಮ್ಯಾಮು, ಗೌರಿ ಹೆಬ್ಬಾರ್ ಮ್ಯಾಮ್ದು ಸ್ಕ್ರೀನ್ಶಾಟ್ ತೆಗೆದು ನಾನು ಹಾಕ್ತೀನಿ, ಸಂಜೆ ವೀಡಿಯೋಲಿ ಹಾಕ್ತೀನಿ. ಜಸ್ಟ್ ಅವರು ಏನು ಕಮೆಂಟ್ ಹಾಕಿದ್ದಾರೆ ಅನ್ನೋದು ಇವತ್ತಿನ ವೀಡಿಯೋ ನಾನು ಶೇರ್ ಮಾಡ್ತೀನಿ. ಅವರು ನನ್ನ ವೀಡಿಯೋಸ್ನ ಅವ್ರ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿದ್ದಾರಂತೆ ಅವ್ರ ಫ್ರೆಂಡ್ಸ್ಗೆಲ್ಲ. ಅದನ್ನು ಸಂಜೆ ಹಾಕ್ತೀನಿ ಇದ್ರದ್ದು, ಓಕೆನಾ, ಸ್ಕ್ರೀನ್ಶಾಟು. ಅವ್ರ ಫ್ರೆಂಡ್ಸ್ಗೂ ವಾಸಿಯಾಗಿದೆ ಅಂತ ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನಾನು ಒಂದು ಎರಡು ದಿನ ಬ್ಯುಸಿ ಇದ್ದೆ, ಸೊ ಅದರಿಂದ ಈವ್ನಿಂಗ್ ವೀಡಿಯೋಸು ಸ್ವಲ್ಪ ಹಾಕೋಕ್ಕಾಗ್ತಿಲ್ಲ. ಸೊ ಮತ್ತೆ ರೂಟೀನ್ ಸ್ಟಾರ್ಟ್ ಆಗಿದೆ, ಮತ್ತೆ ಡೆಫಿನೆಟಾಗಿ ಹಾಕ್ತೀನಿ ಇವತ್ತಿಂದ. ಸೊ ನನಗೆ ತುಂಬ ಖುಷಿ ಆಯಿತು ಮೆಸೇಜಸ್ ನೋಡಿ. ಗೌರಿ ಮ್ಯಾಮ್, ನಾನು ಎಲ್ಲ ಮೆಸೇಜ್ ನೋಡ್ತಿದ್ದೆ, ಬಟ್ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ರಿಪ್ಲೈ ಮಾಡೋಕ್ಕಾಗಲ್ಲ. Thank you so much, thank you so much. ಸಂಜೆ ಈ ವಿಡಿಯೋಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ. ತುಂಬ ಖುಷಿ ಆಯಿತು. ಎಷ್ಟೋ ಜನ ಹೇಳ್ತಾರೆ, ಹೇಮಾ ನಿಮ್ಮದು ಶೇರ್ ಮಾಡಿದ್ದೀನಿ, ಶೇರ್ ಮಾಡ್ತೀನಿ ಅಂತ ಹೇಳ್ತಾರೆ. ನೀವೇ ಫಸ್ಟ್ ಪರ್ಸನ್ ನನಗೆ ಹೇಳಿದ್ದು, ಹೇಮಾ ವಾಟ್ಸಪ್ಪಲ್ಲಿ ಶೇರ್ ಮಾಡಿ ನನ್ನ ಫ್ರೆಂಡಿಗೆ ವಾಸಿ ಆಗ್ತಿದೆ ಅಂತ ಹೇಳಿದ್ದು ನನಗೆ ತುಂಬ ಖುಷಿ ಆಯಿತು. ಸೊ ಅದೇ ನಿಟ್ಟಿನಲ್ಲಿ ನಾನು ಹೇಳೋದು ಇಷ್ಟೇ, ಇಷ್ಟು ಜನಕ್ಕೆ ನೂರು ಜನಕ್ಕೆ ವಾಸಿ ಆಗ್ತಿದೆ ಅಂದರೆ ನಿಮ್ಗೆ ಯಾಕೆ ವಾಸಿ ಆಗ್ತಿಲ್ಲ? ಏನಿಲ್ಲ, ಇವಾಗ ನಾನು ಸಪೋಸ್ ಇವಾಗ ನನಗೆ ವಾಸಿ ಆಗ್ತಿದೆ ಅಂದರೆ ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಇರ್ತಾರೆ, ಏಯ್ ಈ ಥರ ಒಂದು ನೋಡು, ನೀವು ಶೇರ್ ಮಾಡೋದ್ರಿಂದ ನನಗೇನು ದುಡ್ಡಂತೂ ಬರೋಲ್ಲ ಅಲ್ವಾ? ನನಗೆ ನೀವು ಒಂದು ಶೇರ್ ಕೊಟ್ಟಿದ ತಕ್ಷಣ, ಒಂದು ಶೇರ್ ಮಾಡಿದ ತಕ್ಷಣ ನನಗೆ ನೂರು ರೂಪಾಯಿ ಕೊಡುತ್ತಾ ಯೂಟ್ಯೂಬು? ಒಂದು ರೂಪಾಯಿ ಕೊಡಲ್ಲ, ನೂರು ರೂಪಾಯಿ ಎಲ್ಲೋ ಹೋಯಿತು. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಇವಾಗ ಗೌರಿ ಮ್ಯಾಮ್ ಯಾವ ರೀತಿ ಶೇರ್ ಮಾಡಿ ಅವ್ರ ಫ್ರೆಂಡ್ಗೆ ವಾಸಿಯಾಗಿದ್ದು ಪಿಗ್ಮೆಂಟೇಷನ್ ಅಂತ ಹೇಳಿದ್ರಲ್ಲ, ನೀವು ಶೇರ್ ಮಾಡಿ. ಒಂದು ಫ್ರೆಂಡ್ಶಿಪ್ ಸರ್ಕಲಲ್ಲಿ ಒಂದು ಒಳ್ಳೆ ಬಾಂಡಿಂಗ್ ಇರುತ್ತೆ ಅಷ್ಟೇ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ, ಇವತ್ತೇನಾದ್ರು ಹೈಪ್ ಕೊಟ್ಟಿದ್ರೆ ಯೂಟ್ಯೂಬು, ದಯವಿಟ್ಟು ಹೈಪ್ ಮಾಡಿ. ನಿನ್ನೆ ಕೊಟ್ಟಿರಲಿಲ್ಲ, ಮೊನ್ನೆ ಕೊಟ್ಟಿತ್ತು ಯೂಟ್ಯೂಬು. ಸೊ ದಯವಿಟ್ಟು ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ ಪಾಯಿಂಟ್ಸ್ ಬರುತ್ತೆ ಹೊರತು ದುಡ್ಡಂತೂ ಬರೋಲ್ಲ. ಪಾಯಿಂಟ್ಸ್ನ ಎನ್ಕ್ಯಾಶ್ ಮಾಡಿ ದುಡ್ಡು ಮಾಡೋಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ಹೈಪ್ ಮಾಡಿ, ನನ್ನ ಚಾನಲ್ಗೆ ಒಂದು ಬೂಸ್ಟಿಂಗ್ ಸಿಗುತ್ತೆ ಅಂತ ಹೇಳ್ತೀನಿ, ಓಕೆನಾ. ಸೆಕೆಂಡು, ನನಗೆ ಒಂದಿಬ್ಬರು ಮೆಸೇಜ್ ಹಾಕಿದರು, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನಾನು.
ಸಂಜೆ ಹಾಕ್ತೀನಿ. ಮೆಂಬರ್ಶಿಪ್ ತೊಗೊಳ್ಬೇಕಾ ನಿಮಗೆ? ಅವತ್ತು ಆ ವಿಡಿಯೋ ನೋಡಿದರೆ ನಾವು ತೊಗೊಳ್ಬೇಕು ಮೆಂಬರ್ಶಿಪ್ ಅಂತ ಹೇಳ್ತಿದ್ದಾರೆ ಯಾರೋ ಇಬ್ಬರು. ಸೊ ದಯವಿಟ್ಟು ನನಗೆ ಮೆಂಬರ್ಶಿಪ್ ತೊಗೊಳ್ಬೇಡಿ. ನನಗೇನಾದ್ರು ನೀವೇನಾದ್ರು ಮೆಂಬರ್ಶಿಪ್ ತೊಗೊಳ್ಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ನನ್ನ ಚಾನಲ್ಗೊಂದು ಹೈಪ್ ಮಾಡಿ ಅಷ್ಟೇ. ದಯವಿಟ್ಟು ಮೆಂಬರ್ಶಿಪ್ ತೊಗೊಳ್ಬೇಡಿ. ಆ ಇಬ್ಬರು ನಾನು ಹೇಳಿದೆ, ಅಶ್ರಫ್ ಸರು ಮತ್ತು ಇನ್ನೊಬ್ಬರು ಮ್ಯಾಮ್ಗೆ ತೊಗೊಳ್ಬೇಡಿ ಅಂತ ಅವತ್ತೊಂದು ವೀಡಿಯೋ ಮಾಡಾಕ್ದೆ. ಅದಕ್ಕೆ ಯಾರೋ ಇಬ್ಬರು ಕಮೆಂಟ್ ಹಾಕಿದ್ದಾರೆ, ನೀವು ಮೆಂಬರ್ಶಿಪ್ ತೊಗೊಳ್ಬೇಕು ಅಂತಿದ್ದೀನಿ ತೊಗೊಳ್ಳ ಅಂತ. ದಯವಿಟ್ಟು ತೊಗೊಳ್ಬೇಡಿ ಮೆಂಬರ್ಶಿಪ್. ನನಗೇನಾದ್ರು ನೀವು ಹೆಲ್ಪ್ ಮಾಡಬೇಕು ಹೇಮಾ ನಾಗರಾಜ್ಗೆ ಅಂತ ನೀವೇನಾದ್ರು ಅಂದ್ಕೊಂಡ್ರೆ ದಯವಿಟ್ಟು ಮಾಡ್ಬೋದು, ಬಟ್ not in ಮೆಂಬರ್ಶಿಪ್ಪಲ್ಲಿ. ಹೈಪ್ ಮಾಡಿದ್ರೆ ಸಾಕು, ಹೇಮಂಗೆ ಅದೇ ದೊಡ್ಡ ಹೆಲ್ಪ್ ಆಗುತ್ತೆ. ಓಕೆ, ಹೈಪ್ ಮಾಡಿದ್ರೆ ನನಗೆ ಅದೇ ಒಂದು ನೀವು ಮೆಂಬರ್ಶಿಪ್ ತೊಗೊಂಡಷ್ಟು ಖುಷಿ ನನಗೆ. ಓಕೆನಾ? ಏನಿಲ್ಲ, ಅದೊಂದು ಬೂಸ್ಟಿಂಗ್ ಸಿಗುತ್ತೆ ನಮ್ಗೆ ಯೂಟ್ಯೂಬ್ ಕಡೆಯಿಂದ, ಅದೊಂದು ಹೊಸದು ಇದು ಮಾಡಿದ್ದಾರೆ ಅಷ್ಟೇ. ಓಕೆನಾ? ಇವತ್ತಿನ ವೀಡಿಯೋಗೆ ಹೋದರೆ, ಇವತ್ತಿನ ವೀಡಿಯೋ ಎಟ್ಟಾಗಿ ನಾನು ಹೇಳ್ಬಿಡ್ತೀನಿ, ನೀವೇ ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ ಗೊತ್ತಿರುತ್ತೆ ಇದು ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂತ. ನಾನು ಫಸ್ಟು ಫ್ಲಾಕ್ಸ್ ಸೀಡ್ಸ್ ಜೆಲ್ಸ್ನ ಜೆಲ್ ರೆಡಿ ಮಾಡಿದ್ದೀನಿ. ಫ್ಲಾಕ್ಸ್ ಸೀಡ್ಸಲ್ಲಿ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಫೈನ್, ಫಸ್ಟು ಒಂದು ಫ್ಯಾ ಆ್ಯಂಟಿ ಆಕ್ಸಿಡೆಂಟ್ ವಿಷಯ ಮಾತಾಡ್ತೀನಿ. ಓಕೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ಇಂಟೇಕಲ್ಲೂ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಉತ್ಪತ್ತಿಯಾಗುತ್ತೆ, ಒಂದೊಂದು ಸೆಲ್ಲೂ ಆ್ಯಕ್ಟಿವೇಟ್ ಆಗುತ್ತೆ. Number one. Number two, ಇದು ಆ್ಯಂಟಿ ಆಕ್ಸಿಡೆಂಟ್. ಓಕೆ, ನೀವು ನನಗೆ ಹೇಳಿ ಅದು ಏನು ಅಂತ. ಸೆಕೆಂಡ್ ಪ್ರಾಡಕ್ಟ್ ನಾನು ಯೂಸ್ ಮಾಡಿರೋದು chia seeds. Chia seeds yet again antioxidant ಯಥೇಚ್ಛವಾಗಿದೆ, overloaded ಇವೆರಡು. ತುಳಸಿ ಆ್ಯಂಟಿ ಆಕ್ಸಿಡೆಂಟ್, ಫೈನ್. ನುಗ್ಗೆ ಸೊಪ್ಪಿನ ಪುಡಿ ಅಥವಾ ಎಲೆ ಏನಾದರೂ ತೊಗೊಳ್ಳಿ, ಆ್ಯಂಟಿ ಆಕ್ಸಿಡೆಂಟ್. ಸೊ ಈ ನಾಲ್ಕು ಸ್ಟ್ರಾಂಗ್ ಆ್ಯಂಟಿ ಆಕ್ಸಿಡೆಂಟ್ನ ಬೇಸ್ ಮಾಡ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆನಾ? ಇದು ಯಾರ್ಯಾರು ಯೂಸ್ ಮಾಡ್ಬೋದು ಅಂತ ನಿಮ್ಗೆ ಆಗಲೇ ಗೊತ್ತಿದೆ. ಫಸ್ಟ್ ಪಿಗ್ಮೆಂಟೇಷನ್ ಇರೋರು, ಪಿಗ್ಮೆಂಟೇಷನ್ ಇಲ್ಲದೆ ಇರೋರು, ಹೈಪರ್ ಪಿಗ್ಮೆಂಟೇಷನ್ ಇರೋರು. ಪಿಗ್ಮೆಂಟೇಷನಲ್ಲಿ ಎರಡು ರೀತಿ, ಎಪಿಡರ್ಮಿಸ್, ಡರ್ಮಿಸ್. ಡರ್ಮಿಸ್ ಅವ್ರು ದಯವಿಟ್ಟು ಮಾಡಿ, ನಿಮಗೆ ಹೋಗೋದು ಕಷ್ಟ ಅಂತ ನಾನು ಈಗಾಗಲೇ ವೀಡಿಯೋಲಿ ಹೇಳಿದ್ದೀನಿ. ದಯವಿಟ್ಟು ಇದನ್ನು ಪ್ಯಾಚ್ ಟೆಸ್ಟ್ ಮಾಡಿ, ಯಾಕೆಂದರೆ ನಿಮಗೋಸ್ಕರ ನಾನು ಇವಾಗ ವೀಡಿಯೋಸ್ ತರ್ತಾ ಇರೋದು. ಡರ್ಮಿಸ್ ಅವ್ರಿಗೆ ಕಷ್ಟ ಆಗ್ತಿದೆ ಪಿ ಪಿಗ್ಮೆಂಟೇಷನ್ ವಾಸಿ ಆಗೋದು ಅನ್ನೋರಿಗೆ ನಾನು ತರ್ತಿರೋದು. ನಾಲ್ಕು ಸ್ಟ್ರಾಂಗ್ ಆ್ಯಂಟಿ ಆಕ್ಸಿಡೆಂಟ್ ಬಳಸಿ ನಾನು ಇವತ್ತಿನ ವೀಡಿಯೋಲಿ ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ. ಓಕೆ, ಬಟ್ ಎಟ್ ಅಗೇನ್ ನೀವು ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಬೇಕು. ಆಮೇಲೆ ಇನ್ನೊಂದು ಆಲ್ಟರ್ನೇಟಿವ್ ಹೇಳ್ತೀನಿ. ಇಲ್ಲಿ ನಾನು ತುಳಸಿ ಪುಡಿ ಮತ್ತು ನುಗ್ಗೆ ಸೊಪ್ಪಿನ ಪುಡಿ ತೊಗೊಂಡಿದ್ದೀನಿ. ನೀವು ಅದನ್ನು ರಾ ಫಾರ್ಮಲ್ಲಿ ತಂದು ಪುಡಿ ಮಾಡಿ ಬಿಸಿಲಲ್ಲಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸ್ಬೇಕು ಅಷ್ಟೇ, ಒಂದು ಕವರಲ್ಲಿ ಹಾಕಿ ಒಣಗಿಸಿ, ಯಾಕಂದರೆ ಡಸ್ಟೆಲ್ಲ ಬೀಳುತ್ತೆ. ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ ಈಕ್ವಲ್ ರೇಷಿಯೋಲಿ ತುಳಸಿ ಮತ್ತು ನುಗ್ಗೆ ಸೊಪ್ಪಿನ ಪುಡಿ. ನಾನು ಹೇಳ್ತಿರೋದು ಇದು ಹೈಪರ್ ಪಿಗ್ಮೆಂಟೇಷನ್ ಆ್ಯಂಡ್ ಡರ್ಮಿಸ್ ಲೆವೆಲಲ್ಲಿರೋರಿಗೆ ಒಂದು ಫೇಸ್ ವಾಶ್ ಹೇಳ್ತಾ ಇದ್ದೀನಿ. ಇದು ಎರಡು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಾನು ಹೇಳ್ತೀನಿ ವೀಡಿಯೋಸಲ್ಲಿ ಏನು ಮಾಡಬೇಕು, ಆ ಫೇಸ್ ವಾಶ್ ಯಾವಾಗ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅಂತ. ಓಕೆನಾ? ತುಳಸಿ ಮತ್ತು ನುಗ್ಗೆ ಸೊಪ್ಪಿನ ಪುಡಿ ಇವೆರಡು ಈಕ್ವಲ್ ಪ್ರಮಾಣದಲ್ಲಿ ಒಣಗಿಸುವಾಗಲೂ ಅಷ್ಟೇ ಓಪನ್ ಹಂಗೆ ಬಿಡಬೇಡಿ, ಡಸ್ಟ್ ಇರುತ್ತೆ, ಒಂದು ಕವರ್ ಹಾಕಿ ಅದನ್ನು ಒಣಗಿಸಿ. ಫೈನ್, ಚೆನ್ನಾಗಿ ಬಿಸಿಲಿರಬೇಕು, ಒನ್ ಅವರಲ್ಲಿ ಒಣಗಿಬಿಡುತ್ತೆ. ಬನ್ನಿ ಇವತ್ತಿನ ವೀಡಿಯೋಗೆ.
ಫ್ರೆಂಡ್ಸ್, ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಲೋಟದಿಂದ ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಚಮಚ ಫ್ಲಾಕ್ಸ್ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಯಾವಾಗಲೂ ಸ್ಟವ್ ಹಚ್ಚೋಕ್ಕೆ ಮುಂಚೆನೇ ನಾವು ಫ್ಲಾಕ್ಸ್ ಸೀಡ್ಸ್ನ ಹಾಕಬೇಕಾಗತ್ತೆ. ಈಗ ಇದನ್ನು ಸ್ಟವ್ ನೋಡಿ, ಈಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದು ನನಗೆ ಫ್ಲಾಕ್ಸ್ ಸೀಡ್ಸ್ ಜೆಲ್ ಬೇಕು, ಅದಕ್ಕೋಸ್ಕರ. ಫೈನ್, ಇದು ಕುದೀಲಿ. ಒಂದು ಚಮಚದಷ್ಟು ನಾನು ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಫ್ಲಾಕ್ಸ್ ಸೀಡ್ಸು ಮತ್ತು ಚಿಯಾ ಸೀಡ್ಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚಾಗಿದೆ. ಇದಕ್ಕೆ ನಾನು ಕಾಯಿಸಿರೋ ಹಾಲು ಹಾಕ್ಬಿಡ್ತೀನಿ. ಒಂದು ಅರ್ಧದಿಂದ ಮುಕ್ಕಾಲು ಚಮಚ ಇದೆ. ಇದಕ್ಕೆ ಕಾಯಿಸ್ಕೊಂಡಿರೋ ಹಾಲು ಹಾಕ್ಕೊಳ್ತೀನಿ. ಫೈನ್, ಇದು ನೆನೆಯಷ್ಟು. ಯಾಕೆಂದರೆ ಇದು ಒಂದು ಹತ್ತು ನಿಮಿಷ ನೆನೀಲಿ. ಇದು ಸೋಕಾದರೆ ಒಂದು ಹತ್ತು ನಿಮಿಷ, ಮಿನಿಮಮ್ ಹತ್ತು ನಿಮಿಷ ಸೋಕಾದ್ಮೇಲೆ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದರದ್ದು ಪೇಸ್ಟ್ ಮಾಡ್ಕೊಳ್ತೀನಿ. ಓಕೆ, ನೋಡಿ ಬಬಲ್ಸ್ ಬರ್ತಿದೆ. ನಮಗೆ ಜೆಲ್ಲಿ ಆಲ್ಮೋಸ್ಟ್ ರೆಡಿ ಇದೆ. ಫ್ರೆಂಡ್ಸ್, ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇದು ಚೆನ್ನಾಗಿ ಸೋಕಾಗಬೇಕು ಒಂದು ಹತ್ತು ನಿಮಿಷ. ಓಕೆನಾ? ಒಂದು ಅರ್ಧ ಚಮಚದಷ್ಟು ತುಳಸಿ ಪೌಡರ್ ತೊಗೊಳ್ತಾ ಇದ್ದೀನಿ. ಮತ್ತು ಅಷ್ಟೇ ಪ್ರಮಾಣದ ನುಗ್ಗೆ ಸೊಪ್ಪಿನ ಪುಡಿ. ಇದಕ್ಕೆ ನಾನು ಪ್ಲೇನ್ ವಾಟರ್ ಹಾಕ್ಕೊಳ್ತೀನಿ ಅಥವಾ ಮೊಸರು, ಎರಡರಲ್ಲೂ ಒಂದು ನೀವು ಆ್ಯಡ್ ಮಾಡ್ಬೋದು. ಓಕೆ, ಈ ಬ್ಲೆಮಿಷಸ್ಸು ಎಲ್ಲ ಮಾಯ ಆಗುತ್ತೆ. ಇದು ಸತತವಾಗಿ ಮಾಡಬಾರ್ದು. ಓಕೆ, ಸೊ ಇದು ರೆಡಿ ಇದೆ. ಸೊ ಇದು ಸೋಕಾಗಿದೆ. ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಹತ್ತು ನಿಮಿಷ ಆಗಿದೆ. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತೀನಿ. ಫಿಲ್ಟ್ರ್ ಮಾಡ್ಕೊಳ್ಳೋದಕ್ಕಿಂತ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದು ಬೌಲ್ ತೊಗೊಂಡು ಅದು ಮೇಲ್ಗಡೆದು ಲಿಕ್ವಿಡ್ ಏನಿದೆ ಅದನ್ನು ಮಾತ್ರ ನಾವು ತಗೊಳ್ಬೋದು. ಆಯಿತಾ? ಈ ಜೆಲ್ಲಿ ಇದ್ದರೆ ನಮಗೆ ಸಾಕು. ಫಸ್ಟು ನಾನು ಫ್ಲಾಕ್ಸ್ ಸೀಡ್ಸ್ ಜೆಲ್ ನೋಡಿ ಈ ಥರ ಇದೆ. ಫೈನ್, ಇದನ್ನು ತಗೊಂಡು ಮುಖದಲ್ಲಿ ಮಸಾಜ್ ಮಾಡ್ಕೊಳ್ತೀನಿ. ನಾನು ಈಗಾಗಲೇ ಹೇಳಿದ್ದೀನಿ, ಇದನ್ನು ಇಂಟೇಕಿಂದ ಸಣ್ಣ ಆಗ್ತಾರೆ, ಒಂದೊಂದು ಸೆಲ್ಸು ಆ್ಯಕ್ಟಿವೇಟ್ ಆಗುತ್ತೆ. ಓಕೆ, ಚಿಯಾ ಸೀಡ್ಸು ಅಷ್ಟೇ ನೋಡಿ. ಇದರಲ್ಲಿ ನಿಮ್ಮ ಮಸಾಜ್ ಹೆಂಗಿರಬೇಕು ಅಂದರೆ ಅದು ಫುಲ್ಲು ಪೆನಿಟ್ರೇಟ್ ಆಗಬೇಕು ಮುಖದೊಳಗೆ. ಮುಖ ತೊಳಿದೆ ಅಂದರೆ I mean ಹಸಿ ಹಾಲು ನಾ ಹೇಳಿದ್ನಲ್ಲ, ಇದು ಯಾವುದೂ ಇಲ್ಲದೆ ನೀವು ಯಾವುದೇ ರೆಮಿಡಿ ಮಾಡಬೇಡಿ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನಿಮ್ಗೆ ಟ್ಯಾನ್ ಹೋಗುತ್ತೆ, ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಾ ಬರುತ್ತೆ. ಚೆನ್ನಾಗಿ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳಿ.
ಒಂದು ಫೈವ್ ಮಿನಿಟ್ಸ್ ಇದು ಹೀಗೆ ಇರಲಿ, ಏನೂ ಮಾಡಲ್ಲ ನಾನು. ಓಕೆ, ಫೈವ್ ಮಿನಿಟ್ಸ್ ಆದಮೇಲೆ ಇದನ್ನು ವೈಪ್ ಮಾಡ್ತೀನಿ. ನಿಮ್ಮ ಹತ್ರ ಜಾಸ್ತಿ ಟೈಮ್ ಇತ್ತು ಅಂದರೆ ಕಂಪ್ಲೀಟಾಗಿ ಡ್ರೈ ಆಗೋಕ್ಕೆ ಬಿಟ್ಬಿಡಿ. ಹ್ಞೂ ಮಿನಿಮಮ್ ಒಂದು ಟೆನ್ ಮಿನಿಟ್ಸ್ ಆಗ್ಬೋದು ಇದು ಡ್ರೈ ಆಗೋಕ್ಕೆ. ಓಕೆನಾ ಫ್ರೆಂಡ್ಸ್? ನೋಡಿ, ಫೈವ್ ಮಿನಿಟ್ಸ್ ಬಿಟ್ಟಿದ್ದೀನಿ. ನಿಮ್ಮ ಹತ್ರ ಟೈಮ್ ಇತ್ತು ಅಂದರೆ ಕಂಪ್ಲೀಟಾಗಿ ಡ್ರೈ ಮಾಡೋಕ್ಕೆ ಬಿಡಿ. ಓಕೆನಾ? ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ವೈಪ್ ಆದಮೇಲೆ ಚಿಯಾ ಸೀಡ್ಸ್ದು ತೊಗೊಂಡಿದ್ದಲ್ಲ, ಅದನ್ನು ನೋಡಿ, ಅದನ್ನು ತಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಓಕೆ, ಅದರಿಂದ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದು ಅಷ್ಟೇ, ಇದು ಸಣ್ಣ ಆಗೋಕ್ಕೆ ಉಪಯೋಗಿಸ್ಕೊಳ್ತಾರೆ. ಬರೀ ಸಣ್ಣ ಆಗೋಕ್ಕೆ ಅಂತ ಅಂದ್ಕೊಬೇಡಿ, ನಮ್ಮ ಹೆಲ್ದಿ ಲೈಫ್ ಸ್ಟೈಲ್ಗೂ ಇದು ಯೂಸ್ ಮಾಡ್ತಾರೆ. ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಹಾಗೇ ಇದೆ, ಎಲ್ಲ ಎಳ್ಕೊಳ್ಬೇಕು ಒಳಗಡೆ ಅದು. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನಿಮ್ಗೆ ಈಗಲೇ ತೋರಿಸ್ತೀನಿ, ಇನ್ನೂ ಪ್ಯಾಕ್ ಹಾಕಿಲ್ಲ. ನೋಡಿ, ಶೈನಿಂಗು ಬರೀ ಆಲಮ್ ಹಾಕಿದ್ರೇ ಬರುತ್ತೆ ಅಂತ ನಾನು ಹೇಳಲ್ಲ. ಸೊ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ನಾವು ಇಂಟೇಕ್ ಮಾಡಿದಾಗಲೂ ಬರುತ್ತೆ. ಓಕೆನಾ? ನಾನು ದಿನಾ ಒಂದು ರೂಟೀನಲ್ಲಿ ಚಿಯಾ ಸೀಡ್ಸ್ ಇರುತ್ತೆ, ಫ್ಲಾಕ್ಸ್ ಸೀಡ್ಸ್ ಸೀಡ್ಸ್ ಇರುತ್ತೆ. ಬರೀ ಔಟ್ ಅಪ್ಲಿಕೇಶನಲ್ಲಿ ನಿಮ್ಮ ಮುಖ ಶೈನಿಂಗ್ ಬರೋದು ಸುಳ್ಳು. ಓಕೆನಾ? It can be one eighty percent, but ನನ್ನ ಇಂಟೇಕು ಇದೆ ಅಲ್ವಾ? ಸೊ ಇದು ಏನು ರೀ, ಐವತ್ತು ರೂಪಾಯಿ ಕೊಟ್ಟರೆ ನಿಮ್ಗೆ ಇಪ್ಪತ್ತೆಂಟು ರೂಪಾಯಿ ಚಿ ಫ್ಲಾಕ್ಸ್ ಸೀಡ್ಸ್ ಜೆಲ್ಲು, ಇಪ್ಪತ್ತೈದು ರೂಪಾಯಿ ಚಿಯಾ ಸೀಡ್ಸು. ಸೊ ಅದು ನೀರಲ್ಲಿ ಸೋಕ್ ಮಾಡಿ ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತಗೊಳ್ಳಿ. ಓಕೆ, ಮೆಟಬಾಲಿಸಮ್ ಇನ್ಕ್ರೀಸ್ ಆಗುತ್ತೆ ಅಲ್ವಾ? ಸೊ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಚಿಯಾ ಸೀಡ್ಸ್ ಅದೆಲ್ಲ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ, ಅದರಲ್ಲೂ ಸಣ್ಣ ಆಗ್ತಾರೆ.
ಶೈನಿಂಗ್ ನೋಡಿ, ಆಲಮ್ ಹಾಕಿದಷ್ಟೇ ಶೈನಿಂಗ್ ಇದೆ. ನಾ ಯೂಸ್ ಮಾಡಿದ್ದು flax seeds, chia seeds, antioxidant ಯಥೇಚ್ಛ ಅಷ್ಟೇ. ಮುಖನೇ ಹಿಂಗೆ ಅಂದರೆ ಬಾಡಿ ಡಿಟಾಕ್ಸ್ ಆಗಲ್ವಾ ಹೇಳಿ? ಅದರಲ್ಲಿ ಡೆಫಿನೆಟಾಗಿ ಆಗುತ್ತೆ. ಒಂದ್ಸಲ ನಿಮ್ಮ ಡಾಕ್ಟರ್ಸ್ ಇರ್ತಾರೆ ನೋಡಿ ಫ್ರೆಂಡ್ಸ್, ನೋಡಿ ಕಂಪ್ಲೀಟಾಗಿ ಹಾಕಿದ್ದೀನಿ. ಫಾಸ್ಟೆಸ್ಟ್ ಪಾಸ್ ಆದ್ರೂ ಇದು ಹಾಕಬೇಕಾದ್ರೆ ಉರಿ ಆಗುತ್ತೆ, ಸ್ವಲ್ಪ ನೋಡ್ಕೊಂಡು ಮಾಡಿ. ಓಕೆ, ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ನೋಡಿ ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಯಾವಾಗಲೂ ಸೆಮಿ ಡ್ರೈ ಇರುವಾಗ ದಯವಿಟ್ಟು ತೆಗೆದುಬಿಡಿ ಪ್ಯಾಕ್ನ, ಫುಲ್ ಡ್ರೈ ಮಾಡೋಕ್ಕೆ ಬಿಡಬೇಡಿ. ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ನು. ಸೊ ಅದನ್ನೇ ಹೇಳಿದ್ದು, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತುಂಬಿರೋಂಥ ನಮ್ಮ ಇವತ್ತಿನ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಪೌಡರ್ಸ್ ಬೇಡ ಅಂದರೆ ನಾ ಹೇಳ್ದಂಗೆ ರಾ ಫಾರ್ಮಲ್ಲೇ ತಗೊಳ್ಳಿ, ಫೈನ್. ನಾನು ಹೇಳ್ದಂಗೆ ಐವತ್ತು ರೂಪಾಯಲ್ಲಿ ಚಿಯಾ ಸೀಡ್ಸು, ಫ್ಲಾಕ್ಸ್ ಸೀಡ್ಸ್ ತಂದಿಟ್ಕೊಂಡ್ರೆ ನಿಮ್ಗೆ almost weekly twice or thrice ಮಾಡಿದೆ. ಇದು ಡ್ರೈ ಸ್ಕಿನ್ನು ಸೆನ್ಸಿಟಿವ್ ಅಂತ ಇಲ್ಲ, ಇದು ಎಲ್ಲರೂ ಮಾಡ್ಕೊಳ್ಬೋದು, ಓಕೆನಾ? ಮೇನ್ ಡರ್ಮಲ್ಸ್ ಪಿಗ್ಮೆಂಟೇಷನ್ ಇರೋರು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ, ಫೈನ್. ಒಂದ್ಸಲ ನೀಟಾಗಿ ಮುಖ ವಾಶ್ ಮಾಡ್ಕೊಂಡು ನೋಡಿ, ಏಯ್ಟ್ ಮಿನಿಟ್ಸ್ ಇರಿ ಅಷ್ಟೇ, ಜಾಸ್ತಿ ಇರೋಕ್ಕೆ ಹೋಗಬೇಡಿ. ಸೊ ನಿಮ್ಗೆ ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no, okay? ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಮಾಯ್ಶ್ಚರೈಸರ್ ಹಾಗೆ ಇರಲಿ, ಕಂಪ್ಲೀಟಾಗಿ ಒರೆಸಿ ತೆಗೆದುಬಿಡ್ಬೇಡಿ, ಓಕೆ? ಒಂದು ಟ್ವೆಂಟಿ ಪರ್ಸೆಂಟ್ ಹಾಗೆ ಇರಲಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾ ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ, ನಾ ಹೇಳ್ದಂಗೆ ಗೌರಿ ಮ್ಯಾಮ್ ಯಾವ ರೀತಿ ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ದಾರೆ ಅವ್ರ ಫ್ರೆಂಡ್ಸ್ ಸರ್ಕಲ್ಸೇ, ನೀವು ಶೇರ್ ಮಾಡಿ ನಿಮ್ಗೆ ಇಷ್ಟ ಇದ್ದರೆ. ಯಾಕೆಂದರೆ ಸುಮಾರು ಜನಕ್ಕೆ ವಾಸಿ ಆಗ್ತಿದೆಯಲ್ಲ, ನಿಮಗೂ ವಾಸಿ ಆಗ್ತಿದೆ ಅದರಲ್ಲಿ. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ಅದರಿಂದ ನನಗೇನು ಬೆನಿಫಿಟ್ ಇಲ್ಲ, ಸೊ ಅವ್ರಿಗೂ ಕ್ಲಿಯರ್ ಆದಂಗೆ ಆಗುತ್ತೆ ಸ್ಕಿನ್ನು, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಹೊಸೊಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ನೋಡ್ತಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬರಲ್ಲ.